ಇದೆಲ್ಲ ನಾಟಕ ನನ್ನ ಹತ್ರ ಬೇಡ ಸರ್, ಇದೆಲ್ಲ ನಾಟಕ ನನ್ನ ಹತ್ರ ಬೇಡ.
ನಾನು ನಾಟಕ ಗಿಟ್ಕ ನಾವು ನಾಟಕ ಮಾಡೋಕ್ಕೆ ಹೋಗಲ್ಲ ಶ್ರೀ ಸ್ವಾಮಿ.
ನೀವು ವಾಯ್ಸ್ ರೈಸ್ ಮಾಡೋದು ನನ್ನ ಹತ್ರ ಬೇಡ. ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡ್ತೀರಾ ಮಾಡಿ, ನಿಮಗೆ ಆ ಯೋಗ್ಯತೆ ಇದೆಯಾ ಮಾಡಿ.
ಕೊಟ್ಟಿದ್ದೀನಲ್ಲ ಅಷ್ಟೇ.
ಈ ಕಿರ್ಚಾಡಿ ಎಲ್ಲ ನನ್ನ ಹತ್ರ.
ಹಾಂ, ನಾ
ಕಸ ಗುಡಿಸೋರು ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು ಅಂತ.
ಹೌದು.
ಯಾಕೆ
ಏನ್ ಕೆಲಸ ಮಾಡ್ತಾ ಇರೋದು?
ನಾನು ಕಸ ಗುಡಿಸ್ತಾ ಇದ್ದೀನಿ ಸರ್.
ಅಷ್ಟೇ ನೋಡ್ಬೇಕು. ಬೇರೆ ವಿಚಾರ ನೀನು ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಬರುತ್ತೆ. ಏನ್ ಕೆಲಸ ಮಾಡ್ತಾ ಇರೋದು?
ನಾನು ಕಸ ಗುಡಿಸ್ತಾ ಇದ್ದೀನಿ ಸರ್.
ಅಷ್ಟೇ ನೋಡ್ಬೇಕು. ಬೇರೆ ವಿಚಾರ ನೀನು ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಬರುತ್ತೆ.
ಕಸ ಎತ್ತುವವ್ರೇನು ಮನುಷ್ಯರಲ್ವಾ?
ಯಾರು?
ನೀವು ಕಸ ಹಾಕೋರು, ಅವ್ರು ಕ್ಲೀನ್ ಮಾಡೋರು ಸರ್, ಅವ್ರಿಗೇನು ರೆಸ್ಪೆಕ್ಟ್ ಇಲ್ವಾ?
ಹೌದು.
ನಮಗೆ ಸಿಕ್ಕಿರೋ ಸಾಕ್ಷಿ ಪ್ರಕಾರ ಸರ್, ನೀವು ಪ್ರತಿ ತಿಂಗಳು ಪೌರ ಕಾರ್ಮಿಕರ ಹತ್ರ ದುಡ್ಡು ತಗೊಳ್ತಾ ಇದ್ದೀರ.
ಓಕೆ. ಹಾಂ, ಹ್ಞೂ, ಅದು ನಾವು ನಮ್ಮದರಲ್ಲಿ ಇಲ್ಲ.
ಪೌರಕಾರ್ಮಿಕರೇನು ಜೀತದಾಳುಗಳೇ? ಗುತ್ತಿಗೆದಾರನ ದೌರ್ಜನ್ಯಕ್ಕೆ ಕೊನೆಯೇ ಇಲ್ವೇ? ಹೌದು, ರಾಜಧಾನಿ ಬೆಂಗಳೂರಿನ ಕೆಲ ವಾರ್ಡ್ಗಳಲ್ಲಿ ಪೌರ ಕಾರ್ಮಿಕರನ್ನ ಜೀತದಾಳುಗಳಿಗಿಂತ ಕಡೆಯಾಗಿ ನೋಡ್ತಿದ್ದಾರೆ ಕೆಲ ಗುತ್ತಿಗೆದಾರರು. ಅದರಲ್ಲೂ ಬೆಂಗಳೂರಿನ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ ಕಾವೇರಿಪುರ ವಾರ್ಡ್ ನಂಬರ್ 103ರಲ್ಲಿ ಗುತ್ತಿಗೆದಾರರ ದೌರ್ಜನ್ಯ ಮಿತಿ ಮೀರಿದೆ. ಸಂಬಳಕ್ಕಾಗಿ ಕೊಡಬೇಕು ಕಮಿಷನ್. ಹೌದು, ಈ ನೀಚ ಕಾಂಟ್ರಾಕ್ಟರ್ ಶೇಖರಪ್ಪ ಮತ್ತು ಅವನ ಪಟಲಾಂನ ದಬ್ಬಾಳಿಕೆ ಯಾವ ಮಟ್ಟಕ್ಕೇರಿದೆ ಅಂದರೆ, ತಿಂಗಳಿಡೀ ಕಷ್ಟಪಟ್ಟು ದುಡಿಯೋ ಪೌರ ಕಾರ್ಮಿಕರು ತಮ್ಮ ಸಂಬಳ ಪಡಿಬೇಕಾದ್ರೆ ಗುತ್ತಿಗೆದಾರ ಶಂಕರಪ್ಪನಿಗೆ ಪ್ರತಿ ತಿಂಗಳು 1000 ರೂಪಾಯಿ ಕಮಿಷನ್ ಕೊಡಲೇಬೇಕು. ದುರಂತ ಅಂದ್ರೆ ಈ ಕಾಂಟ್ರಾಕ್ಟರ್ ಶೇಖರಪ್ಪ ಆರೋಗ್ಯ ಅಧಿಕಾರಿಯ ಎದುರಲ್ಲೇ ಬಡಪಾಯಿಗಳಿಂದ ಕಮಿಷನ್ ವಸೂಲಿ ಮಾಡ್ತಾನೆ. ಆರೋಗ್ಯ ಅಧಿಕಾರಿಗೆ ಇದೆಲ್ಲ ಗೊತ್ತಿದ್ರು ಹೇಗೆ ಕಣ್ಮುಚ್ಚಿ ಕುಳಿತಿದ್ದಾರೆ ನೋಡಿ. ಇದೆಲ್ಲ ಗಮನಿಸಿದಾಗ ಈ ಕಮಿಷನ್ ದಂಧೆಯಲ್ಲಿ ಆರೋಗ್ಯ ಅಧಿಕಾರಿಯ ಕೈವಾಡವೂ ಇದೆಯಾ ಅನ್ನೋ ಅನುಮಾನ ನಮ್ಮನ್ನ ಕಾಡುತ್ತೆ.
ನಮಗೆ ಸಿಕ್ಕಿರೋ ಸಾಕ್ಷಿ ಪ್ರಕಾರ ಸರ್, ನೀವು ಪ್ರತಿ ತಿಂಗಳು ಪೌರ ಕಾರ್ಮಿಕರ ಹತ್ರ ದುಡ್ಡು ತಗೊಳ್ತಾ ಇದ್ದೀರ.
ಓಕೆ. ಹಾಂ, ಹ್ಞೂ, ಅದು ನಾವು ನಮ್ಮದರಲ್ಲಿ ಇಲ್ಲ.
ಇಲ್ಲ.
ಅದೇನಾದ್ರು ಪ್ರೂಫ್ ಆದರೆ ನೀವು ನಮ್ಮ ಸಾಹೇಬ್ರಿಗೆ ಮಾಹಿತಿ ಕೊಡ್ಬೋದು.
ಓಕೆ. ಮತ್ತು ಕೆಲವೊಂದು ಹೆಂಗಸರು ಒಂದಷ್ಟು ಜನ ಒಬ್ಬರು ಮನೆಯಿಂದನೇ ಬರಲ್ಲ ಬಿಡಿ, ಅದು ನಿಮ್ಗೆ ಯಾರಂತನೂ ಗೊತ್ತಿದೆ ಅಲ್ವಾ?
ಹ್ಞೂ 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 ಯಾರ ಮನೆಯಿಂದ ಹೋಗೋದು?
ಗೊತ್ತಿದೆ ಅಲ್ವಾ? ಯಾರೋ ಒಬ್ಬರು ಮನೆಯಿಂದ ಬರೋದೇ ಇಲ್ಲ ಸರ್. ಪೇಮೆಂಟ್ ಮಾತ್ರ ತಗೊಳ್ತಾರೆ, ತಂಬಿಂಗ್ ಹಾಕ್ತಾರೆ ಸರ್.
ಅದು ಸಾಧ್ಯನೇ ಇಲ್ಲ. ಯಾರು? Assistant supervisor.
ಹಾಂ, ಅಸಿಸ್ಟೆಂಟ್. ಹಾಂ, ಇವ್ರದ್ದು ID card ತೋರಿಸಿ, ಅವ್ರದ್ದು ID card ತೋರಿಸಿ.
Welcome ತೋರ್ಸಪ್ಪ.
ಪೌರ ಕಾರ್ಮಿಕರು ಶೇಖರಪ್ಪನ ಜೀತದಾಳುಗಳು. ಪ್ರಶ್ನಿಸಿದ್ರೆ ಕೆಲಸದಿಂದಲೇ ಗೇಟ್ ಪಾಸ್. ಹೌದು, ಕಾವೇರಿಪುರ ವಾರ್ಡ್ನಲ್ಲಿ ಕಾಂಟ್ರಾಕ್ಟರ್ ಆಡಿದ್ದೇ ಆಟ. ಪೌರ ಕಾರ್ಮಿಕರು ಬೀದಿ ಕಸ ಎತ್ತೋದಲ್ಲದೆ ಇವನ ಮನೆ ಕೆಲಸವನ್ನೆಲ್ಲ ಮಾಡಬೇಕು, ಇವನ ಕಾರ್ ಕೂಡ ತೊಳೆದು ಕೊಡಬೇಕು. ಈತನ ದೌರ್ಜನ್ಯದ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನೀವು ಕಸ ಎತ್ತುವವರು, ಜಾಸ್ತಿ ಮಾತಾಡುವಂಗಿಲ್ಲ ಅಂತ ತುಚ್ಛವಾಗಿ ಮಾತಾಡ್ತಾನೆ. ಹೆಚ್ಚು ಮಾತಾಡಿದ್ರೆ ದುಡಿದ ಹಣವೂ ಇಲ್ಲ, ಕೆಲಸನೂ ಇಲ್ಲದ ಹಾಗೆ ಗೇಟ್ ಪಾಸ್ ಕೊಡ್ತಾನೆ.
ನಿನ್ ಕೆಲಸ ಏನಪ್ಪ? ಏನ್ ಕೆಲಸ ಮಾಡ್ತಿರೋದು?
ಹಾಂ,
ಏನ್ ಕೆಲಸ ಮಾಡ್ತಾ ಇರೋದು? ಏನ್ ಕೆಲಸ ಮಾಡ್ತಾ ಇರೋದು?
ನಾನು ಕಸ ಗುಡಿಸ್ತಾ ಇದ್ದೀನಿ ಸರ್.
ಅಷ್ಟೇ ನೋಡ್ಬೇಕು. ಬೇರೆ ವಿಚಾರ ನೀನ್ ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಬರುತ್ತೆ.
ಹಾಂ, ಈ ಮೇಸ್ತ್ರಿ ಬೈದಿರೋವೆಲ್ಲ ಬೈಸ್ಕೊಂಡು ಹೊಡ್ಸ್ಕೊಂಡ್ರು ಕೆಲಸ ಮಾಡಬೇಕು.
ಅದೇನ್ ಕಂಪ್ಲೇಂಟ್ ಕೊಟ್ಟಿದ್ಯಾ ಅದು ಬರುತ್ತೆ. ಅದು ಬಂದಾಗ ನನಗೆ ಯಾರು ಉತ್ತರ ಕೇಳ್ತಾರೆ ಅವ್ರು ಕೇಳ್ತಾರೆ.
6 ತಿಂಗಳು ಬೇಕಾ ಸರ್?
ಅದು ನನಗೆ ನೀನ್ ಕೇಳ್ಬೇಕಾಗಿಲ್ಲಪ್ಪ. ನಿನ್ ಕೆಲಸ ಏನು? ಅಲ್ಲಿ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇದ್ರೆ
ಅಲ್ಲ, ಹೊಡ್ಸ್ಕೊಂಡ್ರು ಕೆಲಸ ಮಾಡಿ ಹೊಡೆದ್ರು ಬೋಯ್ ಅಲ್ಲ ಸರ್.
ನನಗ ನೋಡಪ್ಪ.
ಕಮಿಷನ್ ಕೊಟ್ರೆ ಕೆಲಸಕ್ಕೆ ಬರೋದೇ ಬೇಡ. ಇವನು ಎಂಥ ಭ್ರಷ್ಟ ಅಂದರೆ ಇವನಿಗೆ ಕಮಿಷನ್ ಕೊಟ್ಟರೆ ಸಾಕು, ಪೌರ ಕಾರ್ಮಿಕರಲ್ಲದವರೂ ಕೂಡ ಬಯೋಮೆಟ್ರಿಕ್ನಲ್ಲಿ ಥಂಬ್ ಕೊಟ್ಟು ಸಂಬಳ ಪಡಿಬಹುದು. ಕೆಲಸಕ್ಕೆ ಬರೋದೇ ಬೇಡ. ಇವನೇ ಮನೆಗೆ ಹೋಗಿ ಬಯೋಮೆಟ್ರಿಕ್ನಲ್ಲಿ ಥಂಬ್ ಹಾಕಿಸ್ಕೊಂಡು ಬರ್ತಾನೆ. ಇವನ ಕೈ ಬಿಸಿ ಮಾಡಿದರೆ ಸಾಕು, ಕೆಲಸ ಮಾಡದೇ ಫ್ರೀಯಾಗಿ ಸಂಬಳ ಎಣಿಸ್ಬೋದು.
ನೀವೇ ಕಣ್ಣಾರೆ ನೋಡಿದ್ರಲ್ಲ ಹೇಗೆ ಕೆಲಸಕ್ಕೆ ಬಾರದೆ ಪೌರ ಕಾರ್ಮಿಕರ ಸಂಬಳ ಪಡೀತಿದ್ದಾರೆ ಅಂತ. ಈತನ ಭ್ರಷ್ಟಾಚಾರ ಮಿತಿ ಮೀರಿದೆ. ಅಮಾಯಕರ ಅಸಹಾಯಕರ ರಕ್ತ ಹೀರುವ ಇಂಥ ದುಷ್ಟರನ್ನು ಸುಮ್ಮನೆ ಬಿಡಬಾರ್ದು ಅನ್ನೋ ಕಾರಣಕ್ಕೆ Vijaya Times ತಂಡ ಸಾಕ್ಷಿ ಸಮೇತವಾಗಿ BBMP ಮುಖ್ಯ ಅಭಿಯಂತರರಿಗೆ ದೂರು ನೀಡಿತು. ಈಗಲಾದರೂ ಮುಖ್ಯ ಅಭಿಯಂತರರು ದೂರಿಗೆ ಸ್ಪಂದಿಸಿ ಕಾವೇರಿಪುರ ವಾರ್ಡಿನ ಪೌರಕಾರ್ಮಿಕರನ್ನು ಈ ಭ್ರಷ್ಟ ಗುತ್ತಿಗೆದಾರರಿಂದ ರಕ್ಷಿಸ್ತಾರಾ ಅಥವಾ ಇವರು ಕೈ ಬೆಚ್ಚಗೆ ಮಾಡಿಕೊಂಡು ಬಡಪಾಯಿ ಪೌರಕಾರ್ಮಿಕರನ್ನ ವಂಚಿಸ್ತಾರಾ? ಕಾದು ನೋಡೋಣ. ಕುಮಾರ್ ಹಾಗೂ ಪ್ರಶಾಂತ್, Vijaya Times, ಬೆಂಗಳೂರು.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು www.vijayatimes.com ಅಂತ ಟೈಪ್ ಮಾಡಿ. ಯೂಟ್ಯೂಬ್ಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.